ಎಲ್ಲಾನು ಗೊತ್ತು ಅಂತ ತಿಳ್ಕೊಂಡಿರೋ, ಏನು ತಿಳಿದೇ ಇರೋ ಮಕ್ಳು ನಾವೆಲ್ಲ. ನಾವೆಲ್ರೂ ನಮ್ಗೆಲ್ಲಾನು ಗೊತ್ತಿದೆ ಅನ್ಕೊಂಡಿರ್ತಕ್ಕಂಥ ಏನು ತಿಳಿದೇ ಇರೋ ಮಕ್ಳು. ನಾವ್ ಅನ್ಕೊಂಡಿದೀವಿ ನಾವು ಆಟ ಆಡಿಸ್ತಾ ಇದ್ದೀವಿ ಅಂತ. ಜೀವನದಲ್ಲಿ ನಾವ್ ಯಾವ್ದನ್ನು ಆಟ ಆಡಿಸ್ತಿಲ್ಲ, ಬಟ್ ಬದ್ಲಿಗೆ ಆ ಒಬ್ಬ ನಮ್ಮನ್ನ ಆಟ ಆಡಿಸ್ತಾ ಇದ್ದಾನೆ. ಆ ಒಬ್ಬ ಯಾರು ಅಂದ್ರೆ dopamine. ಸೊ ನೀವ್ ಏನಾದ್ರೂ ಮಾಡಿ, ಬಿಸ್ನೆಸ್ ಆದ್ರೂ ಮಾಡಿ, ಸ್ಟಡಿನಾದ್ರೂ ಮಾಡಿ, ಮತ್ತೊಂದಾದ್ರೂ ಮಾಡಿ, ನಿಮ್ಮ ಲೈಫಲ್ಲಿ only one or two percent successful ಇರ್ತಕ್ಕಂಥ ವ್ಯಕ್ತಿಗಳು ಇರೋದು ಯಾಕೆ ಅಂದ್ರೆ ಈ dopamine ಅನ್ನ ಅವರು ಆಡಿಸ್ತಿದ್ದಾರೆ, ಬಟ್ ನಮ್ಮನ್ನ ಈ dopamine ಆಡಿಸ್ತಾ ಇದೆ. So social media versus dopamine, ಇದ್ರ ಬಗ್ಗೆ ಈ ಒಂದು ತರಗತಿಯಲ್ಲಿ, ಈ ಒಂದು ಸೆಷನ್ ಅಲ್ಲಿ ತಿಳ್ಕೊಳ್ತಾ ಹೋಗೋಣ. ತಮಗೆ ಒಂದ್ ಕತೆ ಹೇಳ್ತೀನಿ ಕೇಳಿ. ಈ social media ಅಂತಕ್ಕಂಥ ಒಂದು ಬೆಕ್ಕಿದೆ ಜಗತ್ತಲ್ಲಿ. social media ಅಂತಕ್ಕಂಥ ಒಂದು ಬೆಕ್ಕಿದೆ. ಅದೇನ್ ಮಾಡ್ತಾ ಇದೆ ಅಂದ್ರೆ ಈ dopamine ಅಂತಕ್ಕಂಥ ಒಂದು ಹಾಲನ್ನ ಕುಡಿತಾ ಇದೆ. social media ಅಂತಕ್ಕಂಥ ಬೆಕ್ಕು dopamine ಅಂತಕ್ಕಂಥ ಹಾಲನ್ನ ಕುಡಿತಿದೆ. ಆಕ್ಚುಲಿ dopamine ಹಾಲನ್ನ ಯಾರು ಕುಡಿಬೇಕಿತ್ತು? ನಮ್ಗೆಲ್ಲಾನು ಗೊತ್ತಿದೆ ಅಂತ ಹೇಳಿ ಏನು ಗೊತ್ತಿಲ್ಲದೆ ಇರ್ತಕ್ಕಂಥ ಮಕ್ಳು ನಾವು ಕುಡಿಬೇಕು. ನಮ್ಗೆ ಅಂತ ಇರ್ತಕ್ಕಂಥ ಹಾಲನ್ನ ಈ ಬೆಕ್ಕು ಕುಡಿತಾ ಇದೆ, ನಥಿಂಗ್ ಬಟ್ social media ಕುಡಿತಾ ಇದೆ. ಇದರಿಂದ ಏನಾಗ್ತಿದೆ ಅಂದ್ರೆ ಈ ಮಗು ಬಡವ ಆಗ್ತಾ ಇದೆ. ಯಾಕೆ? ನಾನ್ ಕುಡಿಬೇಕಿತ್ತು ಹಾಲು, ಬಟ್ ಆ social media ಕುಡಿತಾ ಇದೆ. ಆ ಹಾಲು ಯಾವ್ದು? dopamine. ಎಷ್ಟೋ ಜನ ಅನ್ಕೊಂಡಿರ್ತೀರಾ dopamine ತುಂಬಾ ಕೆಟ್ಟದ್ದು. ನೋ, ತುಂಬಾ ಒಳ್ಳೇದು. ಆದ್ರೆ ಅದರ ಆಟಕ್ಕೆ ಸಿಲುಕಿದ್ರೆ ತುಂಬಾ ಕೆಟ್ಟದ್ದು. ಏನ್ ಸರ್ ಏನೇನೋ ಮಾತಾಡ್ತಾ ಇದ್ದೀರಾ ಅನ್ಕೊಂಡ್ರೆ ಒಂದು ನಿಮಿಷ, ಒಂದು ಫೈವ್ ಮಿನಿಟ್ ಈ ವಿಡಿಯೋವನ್ನ ನೋಡಿ. ನೋಡಿ, ನಾನ್ ಕಳೆದ ಒಂದು mentorship ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ನಮ್ಮ ಮೈಂಡ್ ಏನೇನ್ ಕೇಳುತ್ತೆ, ಏನೇನ್ ಕೊಡ್ಬೇಕು ಅನ್ನೋದ ಮಾತಾಡಿದ್ದೆ. ಇವತ್ತು ಈ dopamine ಹೆಂಗೆಲ್ಲ ಆಟ ಆಡುತ್ತೆ ಅಂತಕ್ಕಂಥದ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಬೆಕ್ಕು ಅನ್ಕೊಳ್ಳಿ. ಬೆಕ್ಕು ಒಂದ್ಸತಿ ಹಾಲು ಕುಡ್ದಿದ್ದೆ ಅಂದ್ರೆ ಎಲ್ಲೋ ನಾವು ಹಿತ್ಲಲ್ಲೋ ಎಲ್ಲೋ ಹಾಲಿಟ್ಟಿರ್ತೀವಿ, ಅಥವಾ ಮನೆ ಮೇಲೋ ಇನ್ನೊಂದೋ ಎಲ್ಲೋ ಹಾಲು ಇಟ್ಟಿರ್ತೀವಿ. ಕಳ್ಳ ಬೆಕ್ಕು ಒಂದ್ಸತಿ ಬಂದು ಹಾಲು ಕುಡಿಯುತ್ತೆ. ಆ ಬೆಕ್ಕಿಗೆ ತುಂಬಾ ಹಾಲು ಇಷ್ಟ ಆಗುತ್ತೆ, ಪದೇ ಪದೇ ಬಂದು ಕುಡಿಲಿಕ್ಕೆ ರೂಢಿ ಮಾಡ್ಕೊಳ್ಳುತ್ತೆ. ಸೊ ಇದೇ ರೀತಿ ಈ dopamine ಅಂತಕ್ಕಂಥದ್ದು ಏನು ಅಂದ್ರೆ, ಯೂಶಲಿ ನಮ್ಮ ಬ್ರೈನ್ ಕೆಪಾಸಿಟಿ ನಾನು ಕಳೆದ ಕ್ಲಾಸಲ್ಲಿ ಹೇಳಿದ್ದೆ. ಹೈ dopamine ಎಲ್ಲಿರುತ್ತೋ ಆ ಕೆಲಸ ಮಾಡ್ಲಿಕ್ಕೆ ಬಹಳ ಇಷ್ಟಪಡುತ್ತೆ ಬ್ರೈನ್. ಸರ್, ಹೈ dopamine ಇರ್ತಕ್ಕಂಥ ಕೆಲಸ ಯಾವ್ದು ಸರ್? ಸಿಂಪಲ್, ನಮ್ಮ ಮನಸ್ಸಿಗೆ ಪ್ಲೆಷರ್, ಆಹ್ಲಾದಕರವಾಗಿರ್ಬೇಕು, ಆಹಾ ಅನ್ಸ್ಬೇಕು ಅಂತ ಕೆಲಸಗಳನ್ನ ಹೆಚ್ಚು dopamine ರಿಲೀಸ್ ಆಗೋದ್ರಿಂದ ನಮ್ ಬ್ರೈನ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬ ಹುಡುಗಿ ಸಂಜೆವರೆಗೂ ಒಬ್ಬ ಹುಡುಗ ಮೆಸೇಜ್ ಮಾಡ್ತಾ ಇದ್ರೆ ಅವಳಿಗೆ ಆಹಾ ಅನ್ಸುತ್ತೆ, ಆಹ್ಲಾದಕರ ಫೀಲಿಂಗ್. ಅದೇ ಒಬ್ಬ ಹುಡುಗ ಅವ್ರ ಹುಡುಗಿ ಮೀಟ್ ಮಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಆಗ ಒಂದಷ್ಟು ಹ್ಯಾಪಿ ಹಾರ್ಮೋನ್ ಅದಿದ್ದು ರಿಲೀಸ್ ಆಗುತ್ತೆ, ಅದ್ ಬಿಡಿ. ಈಗ dopamine ಬಗ್ಗೆ ಮಾತಾಡಿ. ಸೊ ಈ ರೀತಿ ಆಹ್ಲಾದಕರ ಅಂತ ಯಾವ್ದು ಅನ್ಸುತ್ತಲ್ವಾ, ಆಗ dopamine ರಿಲೀಸ್ ಆಗುತ್ತೆ. ಆ dopamine ರಿಲೀಸ್ ಆಗಿದ್ದು ಏನಾಗುತ್ತೆ ಅಂದ್ರೆ, ನಮಗೆ ಖುಷಿ ಕೊಟ್ಟಿರೋದ್ರಿಂದ ಅದು ಮತ್ತೆ ಮತ್ತೆ ಬಯಸುತ್ತೆ. ಮತ್ತೆ ಮತ್ತೆ ಹುಡುಗ ಮೆಸೇಜ್ ಮಾಡು, ಮತ್ತೆ ಮತ್ತೆ ಹುಡುಗಿ ಮೀಟ್ ಮಾಡು. ಅದೇ ರೀತಿ social media ಅದಕ್ಕಿಂತ ಹೆಚ್ಚು dopamine ಅನ್ನ ರಿಲೀಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಹತ್ತು ಗಂಟೆವರೆಗೆ social media ವನ್ನ ನೋಡ್ತಾ ಇರಿ, ಖುಷಿ ಅನ್ಸುತ್ತೆ. ಸ್ಕ್ರೋಲ್ ಮಾಡ್ತಾ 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 ಇರಿ. ಹತ್ತು ಗಂಟೆಯಿಂದ ಐದೂವರೆವರೆಗೂ ಖುಷಿ ಅನ್ಸುತ್ತೆ. ಬಟ್ ಐದೂವರೆಗೆ ಜಾಸ್ತಿ dopamine ರಿಲೀಸ್ ಆಗಿರುತ್ತಲ್ಲ, ಊಟ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತೀವಿ, ಇವತ್ ನಾನು ಏನ್ ಮಾಡಿದೆ, ಓದ್ಲಿಲ್ಲ, ಇಲ್ಲ ನನ್ನ ಬಿಸ್ನೆಸ್ ಅಲ್ಲಿ ನನ್ಗೆ ಎಫರ್ಟ್ ಆಗ್ಲಿಲ್ಲ, ಬೇರೆ ಆಗ್ಲಿಲ್ಲ, ಎಲ್ಲ ಪ್ರಪಂಚ ಬಹಳ ಸಕ್ಸಸ್ಫುಲ್ ಆಗಿದೆ, ನಾನೊಬ್ನೇ ಹಿಂಗಿರೋದು ಅಂತಕ್ಕಂತಹ ಭಾವನೆ ಬರುತ್ತೆ. ಎಗೈನ್ ಹಂಗ ಅನ್ಕೊಂಡು ಸುಮ್ನೆ ಆಗ್ತೀರಷ್ಟೇ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಮತ್ತೆ ನಮ್ಮ ಬ್ರೈನ್ ಕೇಳ್ತಾ ಇರತ್ತೇನು, ನೆನ್ನೆ ಕೊಟ್ಟಲ್ಲ ಅದ್ ಕೊಡು, ನೆನ್ನೆ ಕೊಟ್ಟಲ್ಲ ಅದ್ ಕೊಡು, ನೆನ್ನೆ ಏನ್ ಕೊಟ್ಟಿದ್ವಿ? Social media, I dopamine ಕೆಲಸ ನನಗೆ ಬೇಕು, ಎಸ್ ಅಡಿಕ್ಟ್. ಮತ್ತೆ ಪಬ್ಜಿ, ನನ್ನ ಫ್ರೆಂಡ್ಸೇ, ನಮ್ಮ ರಿಲೇಟಿವ್ಸೇ, ಅಥವಾ ನನಗೆ ಗೊತ್ತಿರ್ತಕ್ಕಂಥ students ಏ, ಪಬ್ಜಿ ಬಂತು. ಬಂದಾಗ ಒಂದಿನ ಆಡಿದ್ರು ಬಹಳ ಖುಷಿ ಕೊಡ್ತು, ಎರಡು ದಿನ ಆಡಿದ್ರು ಬಹಳ ಖುಷಿ ಕೊಡ್ತು. ನಾನು ಇದ್ರ ಬಗ್ಗೆ ಮಾತಾಡ್ಬೇಕು ಅಂತೇಳಿ ನಾನು ಇಲ್ಲಿವರೆಗೂ ಪಬ್ಜಿ ಗೇಮ್ ಡೌನ್ಲೋಡ್ ಮಾಡಿಲ್ಲ, ಬಟ್ ಇದ್ರ ಬಗ್ಗೆ ಮಾತಾಡ್ಬೇಕು ಅಂತೇಳಿ ನಾನು ಯಾವ್ದೋ ಒಂದು ಗೇಮ್ ಡೌನ್ಲೋಡ್ ಮಾಡಿದೆ. ಅದೇನೋ ಶೂಟಿಂಗ್, ಅದು ಪಬ್ಜಿ ಅಲ್ಲ, ಯಾಕಂದ್ರೆ ಪಬ್ಜಿ ನನಗೆ ಗೊತ್ತಿಲ್ಲ, ಬರಲ್ಲ. ಅದೇ ರೀತಿ ಯಾವ್ದೋ ಒಂದು ಶೂಟ್ ಮಾಡೋದು ಗೇಮ್ ಡೌನ್ಲೋಡ್ ಮಾಡ್ಕೊಂಡು ನೋಡೋಣ ಅದು ಹೆಂಗಾಗುತ್ತೆ ಅಂತ ಹೇಳಿ ಮಾಡ್ದೆ. ಒಂದ್ ರೌಂಡ್ ಆಡಿದೆ, ಒಂದ್ ನಾಲ್ಕೈದು ಜನ ನೋಡ್ದೆ, ಎರಡ್ ರೌಂಡ್ ರೌಂಡ್ ಹೊಡೆದೆ, ನಾಲ್ಕೈದು ಜನ ನೋಡಿದೆ. ಮೂರನೇ ರೌಂಡ್ ಅಡ್ವರ್ಟೈಸ್ ಬಂತು, ಅದನ್ನೂ ನೋಡಿದೆ ಸಹಿಸ್ಕೊಂಡು, because ನಾನು ಹೊಡಿಬೇಕು ಅಂದ್ರೆ dopamine ನೋಡಿ ನಂದು ರಿಲೀಸ್ ಆಗಿ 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 ನಾನು ಹೊಡಿಬೇಕಷ್ಟೇ. ಅಂದ್ರೆ ಈಗ ತಮಗೆ ಅರ್ಥ ಆಗಿದೆ dopamine ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ you ಪೋಸ್ಟೇ ಒಂದು ಫೋಟೋ, ಒಂದು ಫೋಟೋನ ಸಾಮಾಜಿಕ ಜಾಲತಾಣದಲ್ಲಿ ನೀವು ಹಾಕ್ತೀರ. ಹಾಕಿದ್ರೆ ಯಾರೋ ಒಂದಷ್ಟು ಲೈಕ್ ಕೊಡ್ತಾರೆ, ಇನ್ಯಾರೋ ಒಂದಷ್ಟು ಕಮೆಂಟ್ ಕೊಡ್ತಾರೆ, you are looking beautiful, ಇಲ್ಲ ಒಂದ್ ನೂರ್ ಲೈಕ್ ಬಂದಿದೆ, ಹೇ ನನ್ನ ಪೋಸ್ಟ್ಗೆ ನೂರ್ ಲೈಕ್ ಬಂತ, ನಮಗೆ ಗೊತ್ತಿಲ್ದೇನೆ dopamine ರಿಲೀಸ್ ಆಯ್ತು. So you feel good, I am happy, ನಂಗೆ ತುಂಬಾ ಖುಷಿ ಆಯ್ತು. ಆಗೇನಾಗುತ್ತೆ ಅಂದ್ರೆ you open social media again. ಯಾಕೆ ಯಾಕೆ ಓಪನ್ ಮಾಡ್ತೀನಿ, ನೂರ್ ಲೈಕ್ ಬಂದಿದ್ದಾವೆ, ಮತ್ತೊಂದು ಪೋಸ್ಟ್ ಹಾಕೋಣ. ನಮಗೆ ಗೊತ್ತಿಲ್ದೇನೆ ಈ dopamine ಇದನ್ನ ರಿಪೀಟ್ ಮಾಡಕ್ ಹೇಳುತ್ತೆ ನಮ್ಗೆ. ಸಾರ್, ಈ dopamine ಪಾಸಿಟಿವಿಟಿ ತಿಳ್ಕೊಂಡ್ರೆ, ನಿಮ್ಗೆ ಪಾಸಿಟಿವ್ ಇಂಪ್ಯಾಕ್ಟ್ ತಿಳ್ಕೊಂಡ್ರೆ ಇನ್ನ ಬಹಳ ಚೆನ್ನಾಗಿರುತ್ತೆ.
ಈ ಸೈಕಲ್ ರಿಪೀಟ್ ಆಗಿ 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 ಅಡಿಕ್ಷನ್ ಆಗುತ್ತೆ. social media addiction ಅಥವಾ ಗೇಮ್ ಅಡಿಕ್ಷನ್ ಅಥವಾ ಇನ್ನೊಂದು ಮತ್ತೊಂದು ಅಥವಾ ಈ ಬ್ಲೂ ಫಿಲ್ಮ್ ಅಡಿಕ್ಷನ್ ಇದೇ ರೀತಿ ಆಗುತ್ತೆ. ನೀಲಿ ಚಿತ್ರ ನನಗೆ ಮೆಸೇಜ್ ಹಾಕ್ತಾರೆ, ಸರ್ ನಾನು ಯಾರಾದ್ರೂ ಹೇಳಕ್ ಆಗ್ತಿಲ್ಲ ಸರ್, ಬ್ಲೂ ಫಿಲ್ಮ್ಗೆ ಅಡಿಕ್ಟ್ ಆಗಿದ್ದೀನಿ ಸರ್, ಅದರಿಂದ ಆಚೆ ಬರ್ಲಿಕ್ಕೆ ಆಗ್ತಿಲ್ಲ ಸರ್. ಅದಕ್ಕೆ ಇನ್ನೊಂದಿನ ಮಾತಾಡೋಣ, ಅದಕ್ಕೆ ಸಪ್ರೇಟ್ ಅದನ್ನ ಸ್ಪಿರಿಚುವಲಿ ನೋಡ್ಬೇಕು, ಅದನ್ನ ಸೈಂಟಿಫಿಕಲಿ ನೋಡ್ಬೇಕು, ಅದನ್ನ ಯಾವ ವಯಸ್ಸಲ್ಲಿ ಇದ್ರೆ ಅದನ್ನು ತಿಳ್ಕೊಂಡು ನೋಡ್ಬೇಕು, ಸಪ್ರೇಟ್ ನೋಡೋಣ ಒಂದು ವಿಡಿಯೋದಲ್ಲಿ. ಬಟ್ ಈಗ ನೀವ್ ಹೆಂಗ್ ಅಡಿಕ್ಷನ್ ಆಗ್ತೀರ ಅಂತ ಈಗ ಗೊತ್ತಾಯ್ತಲ್ವಾ ನಿಮ್ಗೆ? ಗುಡ್ ಯಾವ್ದು ಅನ್ಸುತ್ತೋ, you feel good, ಆಹಾ ಅನ್ಸ್ಬೇಕು, ಆಹ್ಲಾದಕರ ಅನ್ಸ್ಬೇಕು, ಅದನ್ನ ಅಗೈನ್ ಅಗೈನ್ ರಿಪೀಟ್ ಮಾಡು ಅಂತ ಹೇಳ್ತಾ ಇರತ್ತೆ. ಈ ರೀತಿ ಅಡಿಕ್ಷನ್ ಮಾಡಿಸೋದು dopamine. So when you do something enjoyable, ನಿಮ್ಗೆ ಯಾವ್ದು ತುಂಬಾ ಖುಷಿ ಪಡುತ್ತೋ, like checking likes on social media ಆಗಿರ್ಬೋದು, ಈಟಿಂಗ್ your favourite food. ನನಗೆ ಬಿರಿಯಾನಿ ಇವತ್ತು ತಿಂದಿದ್ದೀನಿ, ನಾಳೆ ಸಂಜೆನೂ ಬೇರೆ ತಿನ್ನೋಣ ಅನ್ಕೊಂಡಿರ್ತೀನಿ. ಯಾವಾಗ ಅನ್ಕೊಂಡಿರ್ತೀನಿ, ಇವತ್ತು ಬಿರಿಯಾನಿ ತಿಂದ ನಂತರ ಅನ್ಕೋತೀನಿ, ನಾಳೆ ನಾನ್ ವೆಜ್ ತಿನ್ಬಾರ್ದು. ಬಟ್ ನಾಳೆ ಸಂಜೆ ಆದ ತಕ್ಷಣ ನನ್ನ ಮೈಂಡು, ಏ ಬಿರಿಯಾನಿನೇ ಹೋಗು, ಈ ಸಾಂಬಾರಲ್ಲಿ ಏನ್ ತಿಂತೀಯ ಅಂದ್ರೆ ನನ್ಗೆ ಇಷ್ಟ ಬಂದು ತಿಂದಾಗ I dopamine release ಆಗುತ್ತೆ. Your favourite food ಆಗಿರ್ಬೋದು, ಅಥವಾ ನೀನ್ ಏನಾದ್ರೂ ಒಂದು ಅಚೀವ್ ಮಾಡಿದಾಗ ಗುಲ್, ಅವಾಗ್ಲೂ dopamine. ಈಗ ಇದು ಪಾಸಿಟಿವ್ ನೋಡಿ, ಯಾವ್ದಕ್ಕಾದ್ರೂ ಒಂದು ಅಡಿಕ್ಟ್ ಮಾಡ್ಸೋ ಕೆಪಾಸಿಟಿ dopamine ಇದೆ ಅಂದ್ರೆ, ಅಟ್ ಎ ಸೇಮ್ ಟೈಮ್ ಈ dopamine ಅಂತಕ್ಕಂಥ ಈ ಹಾಲನ್ನ ಬೆಕ್ಕಿ ಕುಡ್ಸೋ ಬದಲು ನಾವು ಕುಡಿದ್ರೆ ಹೆಂಗಿರುತ್ತೆ? ಹೆಂಗ್ ಸರ್ ಈ dopamine ಹಾಲನ್ನ ನಾವು ಕುಡಿಯೋದು? ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ನೀವು ಸ್ಟಡಿನಾದ್ರೂ ಮಾಡಿ, ನೀವು ಯಾವ್ದಾದ್ರು ಬಿಸ್ನೆಸ್ ಆದ್ರೂ ಮಾಡಿ, ಅಥವಾ ನೀವೇನಾದ್ರೂ ಮಾಡಿ, ನಿಮ್ಮ ಲೈಫ್ ಅಲ್ಲಿ ನೀವ್ ಅಂದ್ಕೊಂಡಂಗ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಸಿಂಪಲ್ ಅನ್ಕೋತೀವಿ ಎಲ್ಲರೂ. ಜನವರಿ ಇನ್ನೇನ್ ಬಂತು, ರೆಸೊಲ್ಯೂಷನ್ ಹಾಕತ್ತೀವಿ, ವಾರಕ್ಕೆ ಆರು ದಿನ ವರ್ಕೌಟ್ ಮಾಡಕ್ ಹೋಗ್ತೀನಿ ಜಿಮ್ಗೆ, ಕಂಪಲ್ಸರಿ ಐದುವರೆಗೆ ಎದ್ದೇಳ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ, ತಿಂಗಳಿಗೆ ಒಂದ್ ಬುಕ್ ಓದ್ತೀನಿ, ಎಲ್ಲ ಹಾಕತ್ತೀವಿ. ಬಟ್ ಯಾಕೆ ಫಾಲೋ ಮಾಡಲ್ಲ ಅಂದ್ರೆ ಯಾಕೆ ಫಾಲೋ ಮಾಡಲ್ಲ ಅಂದ್ರೆ dopamine ರಿಲೀಸ್ ಆಗಲ್ಲ. ಇನ್ ಕೇಸ್ ವಾರಕ್ಕೆ ಐದ್ ದಿನ ವರ್ಕೌಟ್ ಮಾಡೋದ್ರಲ್ಲಿ ಅಥವಾ ಡೈಲಿ ಐದ್ ಗಂಟೆಗೆ ಎದ್ದೇಳೋದ್ರಲ್ಲಿ ಅದ್ರಲ್ಲಿ dopamine ರಿಲೀಸ್ ಆದ್ರೆ ಅದೇ ಅಡಿಕ್ಟ್ ಆಗುತ್ತೆ. ನೀವು ಎದ್ದೇಳಲ್ಲ ಅಂದ್ರೆ ಐದ್ ಗಂಟೆಗೆ ಎದ್ದೇಳ್ತೀರಾ, ವರ್ಕೌಟ್ ಮಾಡಲ್ಲ ಅಂದ್ರೆ ಹೋಗ್ ಮಾಡ್ತೀರಾ, ಹತ್ತು ಅವರ್ ಕೆಲಸ ಮಾಡೋಕು ಮಾಡ್ತೀರಾ, ಹತ್ತು ಅವರ್ ಓದ್ಬೇಕು ಅಂದ್ರೆ ಓದ್ತೀರಾ, ಅಥವಾ ನೀವು ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂದ್ರೆ ಆಗ್ತೀರಾ. ಯಾವಾಗ dopamine ರಿಲೀಸ್ ಆದ್ರೆ ಮಾತ್ರ. ನಾವೇನು ಕೊಟ್ಟಿದೀವಿ, ಆ ಹಾಲನ್ನ social media ಅಂತಕ್ಕಂಥ ಬೆಕ್ಕಿ ಕುಡ್ಸಿದೀವಿ, ನಾವು ಕುಡಿತಾ ಇಲ್ಲ. ಹಾಗಾದ್ರೆ ಸರ್ ನಾವ್ ಹೆಂಗೆ ಸರ್ ಆ ಹಾಲನ್ನ ಕುಡಿಯೋದು? ಸಿಂಪಲ್, ಈ ಲಾಜಿಕ್ ವರ್ಕ್ ಆಗುತ್ತೆ. ಯಾವ ಲಾಜಿಕ್ ಅಂದ್ರೆ, it always crave for instant pleasure. ತಕ್ಷಣದ ಖುಷಿ, ತಕ್ಷಣದ ಸಂತೋಷಕ್ಕೋಸ್ಕರ ಬಯಸ್ತಾ ಇರುತ್ತೆ ಈ dopamine. ಹಂಗಂದ್ರೆ ಏನು ಸರ್? ಸಿಂಪಲ್, ನಾನು ಒಂದು ಬ್ಲೂ ಫಿಲ್ಮ್ ನೋಡಿದೆ, ನನ್ಗೆ ಈ ಖುಷಿ ಕೊಡ್ತು, ನೋಡಿದ ತಕ್ಷಣ ಖುಷಿ ಸಿಗ್ಬೇಕು. ನಾನೀಗ ಸೋಷಿಯಲ್ ಮೀಡಿಯಾವನ್ನ ನೋಡಿದೆ, ನೋಡಿದ ತಕ್ಷಣ ಖುಷಿ ಸಿಕ್ತು. ನಾನು ಯಾರೋ ಒಂದು ಹುಡುಗಿ ನೋಡ್ತಾ ಇದ್ದೀನಿ, ನೋಡಿದ ತಕ್ಷಣ ಖುಷಿ ಸಿಗ್ತಾ ಇದೆ.
ಸೊ ಇದೇನಿದೆಯಲ್ವಾ, ಇದು ಇನ್ಸ್ಟೆಂಟ್ ಪ್ಲೆಸರ್, ಬೇಗ ಖುಷಿ ಕೊಡ್ಬೇಕು. ಅದೇ ಜಿಮ್ಗೆ ಹೋಗ್ತೀರಾ ಅನ್ಕೋತೀರಾ, ನಿಮ್ಗೆ ಸಿಕ್ಸ್ ಪ್ಯಾಕ್ ಬರೋದಕ್ಕೆ, ಒಂದ್ ಬಾಡಿ ಬಿಲ್ಡ್ ಮಾಡ್ಲಿಕ್ಕೆ, ಒಂದು ಶೇಪ್ ಬರ್ಲಿಕ್ಕೆ ಇವತ್ತು ಸ್ಟಾರ್ಟ್ ಮಾಡಿದ್ರು ಆರ್ ತಿಂಗಳು ನಂತರ ಅದ್ ನಿಮಗೆ ಕಾಣಿಸೋದು. ಅಂದ್ರೆ ನಿಮ್ಮ ಎಫರ್ಟ್ ಈಗಿರುತ್ತೆ, ರಿಸಲ್ಟ್ ಆರ್ ತಿಂಗಳು ನಂತರ. ಎಫರ್ಟ್ ರಿಸಲ್ಟ್ ಗ್ಯಾಪ್ ಜಾಸ್ತಿ ಆದಂಗೆ dopamine ರಿಲೀಸ್ ಕಮ್ಮಿ ಆಗುತ್ತೆ. ಏ ಬಿಡ, ಆರ್ ತಿಂಗಳಾದ್ಮೇಲೆ ಅದೇನು, ಅದೇ ಇವತ್ತು ವರ್ಕೌಟ್ ಮಾಡಿದ ತಕ್ಷಣ ನಾಳೆನೇ ಸಿಕ್ಸ್ ಪ್ಯಾಕ್ ಬರಂಗಿದ್ರೆ ಎಲ್ರು ಜಿಮ್ ಅಲ್ಲಿ ಇರ್ತಾರೆ. ಬಟ್ ಬಟ್ ಇಲ್ಲಿ ತಿಳ್ಕೊಳ್ಳಿ, ಈ ಹಾಲನ್ನ social media ಅಂತಕ್ಕಂಥ ಬೆಕ್ಕಿಗಿನ್ನ ಇಡೋದ್ಕಿಂತ ಮುಂಚೆ ಈ ರೀತಿಯ ಎಫರ್ಟ್ ಮತ್ತೆ ರಿಸಲ್ಟ್ ನಡುವೆ ಗ್ಯಾಪ್ ಜಾಸ್ತಿ ಇದ್ದಾಗ್ಲೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ dopamine ರಿಲೀಸ್ ಮಾಡ್ತಾ ಮಾಡ್ತಾ ಬಂದ್ರೆ ಒಂದ್ ಆರ್ ತಿಂಗಳು ಅಷ್ಟರಲ್ಲಿ ನೀವು ಆ ಜಿಮ್ಗೆ ಹೋಗೋದನ್ನ ಎಂಜಾಯ್ ಮಾಡ್ತೀರಾ. ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋದನ್ನ ಎಂಜಾಯ್ ಮಾಡ್ತೀರಾ. It means it wants crave instant pleasure. ತುಂಬಾ ಅದಕ್ಕೆ ಬೇಕು, ಏ, ಇವತ್ತೇ ಬೇಕು ಇವತ್ತೇ ಬೇಕು. ನೋ, ಇವತ್ತೇ ಬೇಕು ಅನ್ಸ್ದಾಗ್ಲೇ ರಿಲೀಸ್ ಆಗುತ್ತೆ. ಬಟ್ ಅದನ್ನ ಸ್ವಲ್ಪ ಆ social media ಅವನ್ನೆಲ್ಲ ನೋಡೋದ್ಕಿಂತ ಮುಂಚೆ ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ಆ ಹಾಲನ್ನ ಟರ್ನ್. ಫಾರ್ ಎಕ್ಸಾಂಪಲ್, ಇವತ್ತು ನನ್ನ mentorship ಗ್ರೂಪ್ ಅಲ್ಲಿ, ಹೊಸ mentorship ಗ್ರೂಪ್ ಅಲ್ಲಿ, ಅಂದ್ರೆ ಅದ್ ಮೂರು ಗ್ರೂಪ್ ಅಲ್ಲಿ ನಾನು ಇದು ಮಾಡಿರ್ಲಿಲ್ಲ. ಯಾಕೆ ಮಾಡಿರ್ಲಿಲ್ಲ ಅಂದ್ರೆ ಹುಡುಗರು ಕೇಳಲ್ಲ ಅಂತ. ಬಟ್ ಈ ಗ್ರೂಪ್ ಅಲ್ಲಿ ಸ್ಟ್ರಿಕ್ಟ್ಲಿ ಪ್ರಾಹಿಬಿಟೆಡ್ social media. ಇವತ್ತು ದೀಪಾವಳಿ ಎಲ್ರಿಗೂ ಕೂಡ ಡಿಲೀಟ್ ಮಾಡ್ಸಿದೀನಿ. ಎಲ್ರು ಡಿಲೀಟ್ ಮಾಡಿ ನೋಡಿ, ನೋ ಮರ್ಸಿ ಅಂತೇಳಿ ಗ್ರೂಪ್ ಎಲ್ರು ನನಗೆ ಡಿಲೀಟ್ ಮಾಡಿ ನೋಡಿ ಸರ್ ಡಿಲೀಟ್ ಮಾಡ್ತಾ ಇದೀವಿ, ಅನ್ಇನ್ಸ್ಟಾಲ್ ಮಾಡ್ತಾ ಇದೀವಿ ಅಂತ ಹೇಳಿ ವಿಡಿಯೋ ಹಾಕಿದ್ದಾರೆ ನೋಡಿ. ಅನ್ಇನ್ಸ್ಟಾಲ್, ಅನ್ಇನ್ಸ್ಟಾಲ್ ಇನ್ಸ್ಟಾಗ್ರಾಮ್ ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು. ಸೊ ಪ್ರತಿಯೊಬ್ರು ಪ್ರತಿಯೊಬ್ರು ನಾನು ಈ ರೀತಿ ಮಾಡ್ತೀನಿ ನೋಡಿ. ನನಗೆ ವಿಡಿಯೋ ಮಾಡಾಕ್ಬೇಕು ನೋಡಿ, ಎಲ್ರು ಹಾಕಿದ್ದಾರೆ. It means ತಮಗೆ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ನನ್ನ ಗೋಲ್ಗೆ ಯಾವುದು ನನ್ನನ್ನು ಹತ್ತಿರಕ್ಕೆ ಕರೆದುಕೊಂಡು ಹೋಗುವುದಿಲ್ಲವೋ ಅದು ಬೇಡ ಅಂತೇಳಿ ಬಿಡ್ಬೋದು. ಕಷ್ಟ ಆಗುತ್ತೆ, social media ನೋಡ್ಲಿಕ್ಕೆ ಕಷ್ಟ ಆಗುತ್ತೆ. ನನಗೆ ಓಪನ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಬೇಕು ಅನ್ಸುತ್ತೆ, because ಅದು ಅಡಿಕ್ಟ್ ಆಗಿದೆ. ಸೊ ವರ್ಕ್ ಮಾಡುತ್ತೆ, ಅವತ್ತೇ ರಿವಾರ್ಡ್ ಕೇಳುತ್ತೆ. ಅದಕ್ಕೆ ನೀವೇನ್ ಮಾಡ್ತೀರಾ ಅಂದ್ರೆ, ನಾನು ಕಳೆದ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೆ, ರಿವಾರ್ಡ್ ಕೊಡ್ಬೇಕು. ಒಂದ್ ಈಗ ಟಾರ್ಗೆಟ್ ಫಾರ್ ಎಕ್ಸಾಂಪಲ್ ಈ ವೀಕ್ ಅಲ್ಲಿ ಒಂದ್ ಅರವತ್ ಸಾವಿರ ನನ್ನ ಬಿಸ್ನೆಸ್ ಅಲ್ಲಿ ಎಫರ್ಟ್ ಆಗಿ ಅರ್ನು ಮಾಡ್ತೀನಿ. ಈ ವೀಕ್ ಅಲ್ಲಿ ಅರವತ್ ಸಾವಿರ ಅರ್ನು ಮಾಡಿದೀನಿ ಅಂದ್ರೆ ಭಾನುವಾರ ನಾನು ಟ್ರಿಪ್ ಹೋಗ್ತೀನಿ ಒನ್ ಡೇ. ಈ ವೀಕ್ ಕಂಪ್ಲೀಟ್ ನಾನು ಓದಿದ್ದೀನಿ ಅಂದ್ರೆ ಸಂಡೇ ನಾನು ಬಿರಿಯಾನಿ ತಿಂತೀನಿ. ಈ ವೀಕ್ ಕಂಪ್ಲೀಟ್ ನಾನು ಹೋಗಿ ಓದಿದ್ದು ಓದಿದ್ದೀನಿ ಅಂದ್ರೆ ನನ್ನ ಗರ್ಲ್ ಫ್ರೆಂಡ್ ನ ಮೀಟ್ ಮಾಡ್ತೀನಿ. ಈ ವೀಕ್ ಕಂಪ್ಲೀಟ್ ನಾನು ಓದಿದ್ದೀನಿ ಅಂದ್ರೆ ಒಂದ್ ಸಿನಿಮಾ ಮಾಡ್ತೀನಿ. ಒಂದು ಟಾರ್ಗೆಟ್ ಹಾಕೊಳ್ಳಿ, ಇನ್ಸ್ಟೆಂಟ್ ರಿಸಲ್ಟ್ ಬೇಕಲ್ವಾ, ಅದಕ್ಕೆ ವಾರಕ್ಕೊಂದ್ಸತಿ ಒಂದು ಟ್ರೀಟ್ಮೆಂಟ್ ಕೊಡಿ ಅದಕ್ಕೆ.
ಸ್ಟಡಿ ತುಂಬಾ ಬೋರಿಂಗ್ ಆಗುತ್ತೆ. ಯಾಕೆ ಬೋರಿಂಗ್ ಆಗುತ್ತೆ ಹೇಳಿ? ರಿಸಲ್ಟ್ ಲೇಟ್ ಬರುತ್ತೆ. ಇವತ್ತು ಹೋದ್ರೆ ಇನ್ನೊಂದು ವರ್ಷಕ್ಕೇನೋ ಕೆಲಸ. ಸೊ ಸ್ಟಡಿ ಬೋರಿಂಗ್ ಆಗುತ್ತೆ because dopamine release ಆಗಲ್ಲ, ಇನ್ಸ್ಟೆಂಟ್ ಪ್ಲೆಸರ್ ಬೇಕು. ಸೊ ಈಗ what is the meaning of dopamine sir? Hormone hormone yes, ಹೌದು. Dopamine is a chemical messenger. ನಾನು ನಿಮ್ಗೆ D N A, R N A, ಅದರಲ್ಲಿ M R N A, T R N A ಇದನ್ನ ಕ್ಲಾಸ್ ಮಾಡ್ಬೇಕಾದ್ರೆ ಸೈನ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದು. ಅಂದ್ರೆ ಇವತ್ತು ನಾನು ಹಿಂಗಾಗಿದೆ ಅಂದ್ರೆ ಕಾರಣ ನನ್ನಲ್ಲಿರ್ತಕ್ಕಂಥ ಸೆಲ್, ಜೀವಕೋಶಗಳು. ಆ ಜೀವಕೋಶ ನೋಡಪ್ಪ, ನಾನು ಹಿಂಗಿದ್ದೀನಿ, ನನ್ನಂಗೆ ನೀನು ಇನ್ನೊಂದು ಜೀವಕೋಶ ಆಗು ಅಂತಕ್ಕಂಥ ಇನ್ಫಾರ್ಮೇಶನ್ ಪಾಸ್ ಮಾಡ್ಬೇಕು. ನೋಡು ರಾಜ, ನಾನು ಹಿಂಗಿದ್ದೀನಿ, ಒಂದು ಸೆಲ್ಲು, ಈ ಸೆಲ್ ತರ ಇನ್ನೊಂದು ಸೆಲ್ ಆಗು, ಇನ್ನೊಂದು ಸೆಲ್ ಆಗು, ಆ ಇನ್ಫಾರ್ಮೇಶನ್ ಕೊಡ್ಬೇಕು. ಆ ಇನ್ಫಾರ್ಮೇಶನ್ ಕೊಡೋದು ಯಾವ್ದು? D N A. ಆ ಡಿ ಎನ್ ಎ ಇರ್ತಕ್ಕಂಥ ಇನ್ಫಾರ್ಮೇಶನ್ ತೆಗೆದುಕೊಂಡು ಹೋಗೋದು ಯಾವ್ದು? ಮೆಸೇಜ್ ನ ಮೆಸೆಂಜರ್ ಡಿ ಎನ್ ಎ. ಅದೇ ತರ ಇದು ಕೆಮಿಕಲ್ ಮೆಸೆಂಜರ್. ಇದು ಯಾವುದಕ್ಕೆ ಮೆಸೇಜ್ ಅನ್ನ ಕೊಡುತ್ತೆ ಸರ್? ಬ್ರೈನ್ಗೆ. ಏನ್ ಮಾಡುತ್ತೆ sir? It is control motivation, pleasure, focus and learning. Complete ನಿನ್ ಮನುಷ್ಯ ಜೀವನದಲ್ಲಿ ಉದ್ಧಾರ ಆಗ್ತೀಯೋ ಉದ್ಧಾರ ಆಗಲ್ವೋ ಇದೇ ಕಂಡು ಡಿಸೈಡ್ ಮಾಡೋದು. ಹೇಳ್ತಾರೆ ಸರ್, ನಾನು ಎಷ್ಟೇ ಕಂಟ್ರೋಲ್ ಆಗಿರ್ಬೇಕು ಅಂತ ಕಂಟ್ರೋಲೇ ಸಿಗ್ತಿಲ್ಲ ಸರ್, because ನಿನ್ನನ್ನ dopamine dopamine ಕಂಟ್ರೋಲ್ ಮಾಡ್ತಾ ಇದೆ ಸರ್. ಈಗ ನನಗೆ ಕಂಪ್ಲೀಟ್ ಆಗಿ ಅರ್ಥ ಆಯ್ತು ಸರ್. ಏನ್ ಅರ್ಥ ಆಯ್ತು? ಏನ್ ಮಾಡಿದ್ರೆ ಏನಾಗುತ್ತೆ ಅಂತ ಅರ್ಥ ಆಯ್ತು ಸರ್. ಅದಕ್ಕೆ ನೀನ್ ಏನ್ ಮಾಡಬಾರ್ದು? ಸೊ dopamine I release ಆಗ್ತಕ್ಕಂತಹ ಕೆಲಸವನ್ನ ಮಾಡ್ಬೇಕು, ಆದ್ರೆ ಆ ಕೆಲಸ ನಿನ್ನ ಗುರಿ ಕಡೆ ಇರಬೇಕು. ನಾನ್ ಬೆಳಗ್ಗೆ ಐದುವರೆಗೆ ಎದ್ದೇಳ್ತೀನಿ, ಫಸ್ಟ್ನೇ ದಿನಲೇ dopamine ರಿಲೀಸ್ ಆಗಲ್ಲ. ಇಲ್ಲಪ್ಪ, ಸೆಕೆಂಡ್ನೇ ದಿನಲೇ ಎದ್ದೇಳ್ತೀನಿ, ಮೂರನೇ ದಿನಲೇ ಎದ್ದೇಳ್ತೀನಿ, ನಾಲ್ಕನೇ ದಿನ, ಐದನೇ ದಿನ ಎದ್ದೇಳಲೇಬೇಕು. ಹಂಗೆ ಎದ್ದೇಳ್ಬೇಕು ಅಂದ್ರೆ ನೀವು ಇನ್ನೊಬ್ರಿಗೆ ಜವಾಬ್ದಾರರಾಗಿರ್ಬೇಕು. ನೀವು ಇನ್ನೊಬ್ರಿಗೆ ಜವಾಬ್ದಾರರಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ತಮ್ಮ ವೈಫ್ ಇರ್ತಾರೆ ಅನ್ಕೊಳ್ಳಿ, ಒಂದ ಟಾಸ್ಕ್ ಹಾಕೊಂಡ್ಬಿಡಿ ಮನೇಲಿ, ಬಿಗ್ ಬಾಸ್ ಟಾಸ್ಕ್ ತರ. ನೋಡಿ ನೋಡಮ್ಮ, ಈ ವೀಕಲ್ಲಿ ನಾನು ಇಷ್ಟ ಕೆಲಸ ಮಾಡ್ಕೊಂಡ್ ಬರ್ತೀನಿ, ಇಷ್ಟ ಕೆಲಸ ಮಾಡ್ಕೊಂಡ್ ಬಂದ್ರೆ ಮಾತ್ರ ನನ್ ಜೊತೆ ನೀನ್ ಆಚೆ ಬಾ ಟ್ರಿಪ್ಗೆ, ಇಲ್ಲಾಂದ್ರೆ ಇವಾಗ ನಂಗೆ ಎಲ್ಲೂ ಕರ್ಕೊಂಡು ಹೋಗು. ನಿಮಗೆ ಗೊತ್ತು, ನಿಮ್ ವೈಫ್ ಜೊತೆ ಆಚೆ ಹೋಗ್ಲಿಕ್ಕೆ ನಿಮಗೆ ತುಂಬಾ ಖುಷಿ, dopamine ರಿಲೀಸ್ ಮಾಡುತ್ತೆ, ಖುಷಿ ಆಗುತ್ತೆ. ಯಾಕೆ ಫಸ್ಟ್ ಹೇಳ್ಬಿಡು, ಈ ವಾರ ಕೆಲಸ ಮಾಡ್ಲಿಲ್ಲ ನಾನು ಆಚೆ ಕರ್ಕೊಂಡು ಹೋಗ್ಬೇಡ, ಇಲ್ಲ ನನ್ನ ಮನೆಗೆ ಸೇರಿಸ್ಬೇಡ ಒಂದಿನ. ಅಂದ್ರೆ ಕೆಲವು ರೆಸ್ಟ್ರಿಕ್ಷನ್ ಅನ್ನ ನಿಮ್ಮ ಮೇಲೆ ನೀವು ಹಾಕೊಂಡಾಗ dopamine ಅನ್ನ ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ಟರ್ನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾಳೆ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು, ಎದ್ದೇಳಕ್ ಆಗಲ್ಲ. ಬಟ್ ಒಂದು ಒಂದ್ ತೀರ್ಮಾನ ಮಾಡು, ಪ್ರಾಮಿಸ್ ಮಾಡ್ಬಿಡು ಯಾರೋ ಯಾರಾದ್ರ ಮೇಲೆ. ನಮ್ಮ ಅಮ್ಮನ್ ತುಂಬಾ ಇಷ್ಟಪಡ್ತೀನ, ಅಮ್ಮನ ಮೇಲೆ ಪ್ರಾಮಿಸ್ ಮಾಡು. ಹೆಂಡತಿ ಇಷ್ಟಪಡ್ತೀನಿ, ಹೆಂಡತಿ ಮೇಲೆ ಪ್ರಾಮಿಸ್ ಮಾಡು. ಇಲ್ಲ ಮಕ್ಳು ಇಷ್ಟಪಡ್ತೀನಿ, ಮಕ್ಳ ಮೇಲೆ ಪ್ರಾಮಿಸ್ ಮಾಡು. ಪ್ರಾಮಿಸ್, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ, ನನ್ನ ಮಕ್ಳ ಮೇಲೆ ನಾನು ಪ್ರಾಮಿಸ್ ಮಾಡಿದ್ದೀನಿ. ಆಗ ಅಲಾರಾಮ್ ಇಟ್ಕೋತೀನಿ, ಎದ್ದೇಳೆ ಎದ್ದೇಳ್ತೀನಿ, because ಮಕ್ಳ ಮೇಲೆ ಆಣೆ ಮಾಡಿರ್ತೀನಿ.
ಸೊ ಅಥವಾ ನಿಮ್ ಗರ್ಲ್ ಫ್ರೆಂಡ್ ಇದ್ರೆ ಗರ್ಲ್ ಫ್ರೆಂಡ್ಗೆ ಹೇಳಿ, ನೋಡಮ್ಮ ಈ ವೀಕು ನಾನು ಒಂದ್ ಬುಕ್ ಓದ್ಬೇಕು ಅನ್ಕೊಂಡಿದೀನಿ, ಓದ್ಲಿಲ್ಲ ಅಂದ್ರೆ ನೀನ್ ಸಿಗ್ಬೇಡ, ಸಿಗ ಸಿಗ್ಬೇಡ ಆಯ್ತಾ, ಇದು ಕಂಡೀಷನ್. ಅವಾಗ ನನ್ನ ಹುಡುಗಿ ನಾನು ಭೇಟಿ ಆಗ್ಬೇಕು ಅಂತ ಖುಷಿಲಿ ಓದೇ ಓದ್ತೀವಿ. ಸೊ ಒಂದು ತಿಂಗಳು ಈ ರೀತಿ ಕಂಟ್ರೋಲ್ ಅನ್ನ ಮಾಡ್ಕೊಂಡ್ರೆ ನಿಮ್ಗಾಗ ಓದೋದ್ರಲ್ಲೇ dopamine ರಿಲೀಸ್ ಆಗುತ್ತೆ, ಬಿಸ್ನೆಸ್ ಮಾಡೋದ್ರಲ್ಲೇ dopamine ರಿಲೀಸ್ ಆಗುತ್ತೆ, ಬೆಳಗ್ಗೆ ಐದು ಗಂಟೆ ಎದ್ದೇಳೋದ್ರಲ್ಲೇ dopamine ರಿಲೀಸ್ ಆಗುತ್ತೆ, ಅಥವಾ ವರ್ಕೌಟ್ ಮಾಡೋದ್ರಲ್ಲೇ dopamine ರಿಲೀಸ್ ಆಗುತ್ತೆ. ಆಗ ಈ dopamine ಅಂತಕ್ಕಂಥ ಹಾಲನ್ನ social media ಏನ್ ಕುಡಿತಿರ್ತಲ್ಲ ಅದನ್ನ ನೀವು ಕುಡಿತೀರ, ಅಂದ್ಕೊಂಡಿದ್ದ ಜೀವನ ನಿಮ್ದಾಗತ್ತೆ. ಸೊ ನಾನು ಅದಕ್ಕೋಸ್ಕರ ಏನ್ ಮಾಡ್ತಿದ್ದೀನಿ ಗೊತ್ತಾ, ನಮ್ಮ mentorship ಹೊಸ ಗ್ರೂಪ್ ಅಲ್ಲಿ ಇವತ್ತು social media ಡಿಲೀಟ್ ಆಗ್ಲೇಬೇಕು because of these reasons. ಅದ್ರ ಜೊತೆಗೆ ನಾನು ಪ್ರತಿಜ್ಞಾ ವಿಧಿ ಓದ್ ಕೊಡ್ತಾ ಇದ್ದೀನಿ, ಪ್ರಮಾಣ ವಚನ ಅವ್ರ ಅವ್ರ ಮೇಲೆ ಅವ್ರ ಹತ್ರ ಮಾಡಿಸ್ತಾ ಇದ್ದೀನಿ ನಾನು ಇವತ್ತು. ಯಾವ ರೀತಿ ಪ್ರಮಾಣ ವಚನ ಮಾಡಿಸ್ತೀನಿ ಅವ್ರಿಗೆ ನಾನು ಮಾಡಿಸ್ತೀನಿ, don't worry. ಅವ್ರಿಗೆ ಕೆಲಸ ಬೇಕು ಅಂತ ನನ್ನ ಹತ್ರ ಜಾಯ್ನ್ ಆಗಿದಾರ, ನಾನು ಫಸ್ಟ್ ಹೇಳಿದ್ದೀನಿ ಕಂಡೀಷನ್ಸ್ ಹೆವಿ ಸ್ಟ್ರಿಕ್ಟ್ ಆಗಿದೆ, ಇದು ಫಾಲೋ ಮಾಡಂಗಿದ್ರೆ ಬನ್ನಿ, ಇಲ್ಲ ಬೇಡ. ಕಂಡೀಷನ್ಸ್ ಎಲ್ಲರೂ ಓಕೆ ಅಂದಿದ್ದಾರೆ. ಈಗ ಪ್ರಮಾಣ ವಚನ ಮಾಡಿಸ್ತೀನಿ. ಯಾರ ಮೇಲೆ ಮಾಡಿಸ್ತೀನಿ? ಅವ್ರು ಏನಕ್ಕೆ ಬಂದಿರೋದು? ನನ್ನ ಹತ್ರ ಪಿ ಎಸ್ ಐ ಆಗ್ಬೇಕು ಅಥವಾ ಯು ಪಿ ಎಸ್ ಸಿ ಆಗ್ಬೇಕು ಅಥವಾ KAS ಆಗ್ಬೇಕು ಅಂತ ಬಂದಿದ್ದಾರೆ. It means ಅವ್ರ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇದ್ರ ಬಗ್ಗೆ ಕನಸಿರ್ತವೆ, ಆ ಕನಸುಗಳ ಮೇಲೆ ನಾನು ಪ್ರಮಾಣ ವಚನ ಮಾಡಿಸ್ತೀನಿ. ಆಗ ಅಯ್ಯೋ ನಾನು ಪ್ರಮಾಣ ವಚನ ಮಾಡ್ಬಿಟ್ಟಿದೀನಿ, ಆಮೇಲೆ ಬ್ರೇಕ್ ಮಾಡಿದ್ರೆ ನಾನು KAS ಆಗಲ್ಲ, ಬ್ರೇಕ್ ಮಾಡಿದ್ರೆ ನಾನು ಪಿ ಎಸ್ ಐ ಆಗಲ್ಲ, ಬ್ರೇಕ್ ಮಾಡಿದ್ರೆ ನಾನು ಸಕ್ಸಸ್ಫುಲ್ ಬಿಸ್ನೆಸ್ ಆಂಟ್ರಪ್ರಿನರ್ ಆಗಲ್ಲ. ನೋಡಿ ಇವತ್ತು ಸರ್ ಪ್ರಾಮಿಸ್ಗೆಲ್ಲ ಯಾರು ಬೇರೆ ಕೊಡ್ತಾರೆ ಅಂತ ನೀವ್ ಅನ್ಬೋದು. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಈ ಪ್ರಾಮಿಸ್ ಅಂತಕ್ಕಂತಹ ವರ್ಡ್ಗೆ ತುಂಬಾ ಬೆಲೆಯನ್ನ ನೀವು ಕೊಟ್ಟಿದ್ದೀರಾ. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಂದು ಸುಳ್ಳು ಹೇಳಕ್ ಹೇಳಿ ಪ್ರಾಮಿಸ್ ಮಾಡಿ, ಹೇಳಲ್ಲ ಅವ್ರು, ಭಯ ಇರುತ್ತೆ, ಪ್ರಾಮಿಸ್ ಮಾಡ್ಬಿಟ್ರೆ ನನ್ನಿಂದ ಅವ್ರು ದೂರ ಆಗ್ಬಿಟ್ರೆ. ಸೊ ಡೆಫಿನೆಟ್ಲಿ ಈ ಸೈಕಾಲಜಿಕಲ್ ಟ್ರಿಕ್ ವರ್ಕ್ ಆಗುತ್ತೆ. ಸೊ ಇದನ್ನ ಮಾಡಿ ಅಂತ ಹೇಳ್ತಾ ತಮ್ಗೆ ಏನಾದ್ರೂ ಈ dopamine ರಿಲೇಟೆಡ್ ಡೌಟ್ಸ್ ಇದ್ರೆ ಕೇಳಬಹುದು. ಎಸ್, ಇನ್ನೊಂದು ತಿಳ್ಕೊಳ್ಳಿ, ಇನ್ನೊಂದು ಇನ್ನೊಂದು ತಿಳ್ಕೊಳ್ಳಿ, ಇನ್ನೊಂದು important. Dopamine isn't bad, it's your motivation fuel. Dopamine ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ಟರ್ನ್ ಮಾಡಿದ್ರೆ ಅದು ಬ್ಯಾಡ್ ಅಲ್ಲ, ಎಲ್ರು ಬ್ಯಾಡ್ ಅಂತಾರೆ, ಬ್ಯಾಡ್ ಅಲ್ಲ. ನೆಕ್ಸ್ಟ್ ಎಸ್, ಒಂದ್ ತಿಳ್ಕೊಳ್ಳಿ ಒಂದ್ ತಿಳ್ಕೊಳ್ಳಿ ಒಂದ್ ತಿಳ್ಕೊಳ್ಳಿ ಈ social media ಅಂತಕ್ಕಂಥದ್ದು ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ ಅಂತ ನೀವ್ ಅನ್ಕೊಂಡ್ರೆ ನೀವು ದಡ್ರು. ಯಾಕೆಂದ್ರೆ ಬಿಡಿ ಸರ್, ಇನ್ಸ್ಟಾಗ್ರಾಮ್ ಫ್ರೀಯಾಗಿ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬಹುದು, ಅಲ್ಲೇನು ಮಿನಿಮಮ್ ಡೆಪಾಸಿಟ್ ಕೇಳಲ್ಲ ಸರ್, ಯೂಟ್ಯೂಬ್ ಫ್ರೀಯಾಗೇ ಇದೆ ಸರ್. ನೋ, ನೀವು ಫ್ರೀ ಆಗಿದೆ ಅಂತ ನೀವ್ ಅನ್ಕೊಂಡ್ರೆ ಡೆಫಿನೆಟ್ಲಿ you are wrong. ನಿಮ್ಮ ನೀವೇ ಇಡಿಯಟ್ ಅನ್ಕೊಳ್ಳಿ, ನಾನು ನಾನೇ ಇಡಿಯಟ್ ಅನ್ಕೊಳ್ಳಿ. ಯಾಕೆ ಅಂದ್ರೆ ಫಾರ್ ಎಕ್ಸಾಂಪಲ್, ಬಿಡಿ ಸರ್ ನನಗೆ ಫ್ರೀ ಇದೆಯಲ್ಲ ಸರ್, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊತೀನಿ, ಆಯ್ತು ರಾಜಾ, ಬೆಳಿಗ್ಗೆ ಹತ್ತು ಗಂಟೆಗೆ ಕೂತ್ಕೊಂಡೆ ಇನ್ಸ್ಟಾಗ್ರಾಮ್ ನೋಡ್ಲಿಕ್ಕೆ, ಸಂಜೆ ಐದು ಗಂಟೆವರೆಗೂ ನೋಡ್ದೆ.
ಹತ್ತು, ಹನ್ನೊಂದು, ಹನ್ನೆರಡು, ಈ ಕಡೆ ಐದು hour, total eight hour time ಕೊಟ್ಟಲ್ವಾ? ಇದು ಏಟ್ ಅವರ್ ಟೈಮ್ ಫ್ರೀ ಸಿಗ್ಲಿಲ್ಲಲ್ವಾ ನಿನ್ಗೆ? ನಿನ್ನ ಜೀವಮಾನದಲ್ಲಿ ನೀನೇನ್ ಬದುಕಿರ್ತೀಯಲ್ಲ, ಏಟ್ ಅವರ್ ಕಳ್ಕೊಂಡೆ ಮಗನೇ. ಸೊ ಅದ್ರ ಜೊತೆಗೆ ಈ social media ಯಾರ ಓನರ್ ಇರ್ತಾರಲ್ಲ ಅವರಿಗೆ ನೀನ್ ಕೆಲಸ ಮಾಡ್ಕೊಡ್ತಿರ್ತೀಯ ಎಂಟು ಎಂಟು ಅವರ್. ಅವ್ನ್ ದುಡಿತಾ ಇರ್ತಾನೆ ನಿಮ್ಮಿಂದ. ನಿಮ್ಮಪ್ಪನ ದುಡ್ಡು, ನಿಮ್ಮಪ್ಪ ದುಡ್ಡಲ್ಲಿ ನೀವು ಕರೆನ್ಸಿ ಹಾಕಿಸ್ಕೊಂಡಿರ್ತೀರ, ಯಾರೋ ಅಪ್ಪಗೆ ದುಡ್ಡು ಕೊಡ್ತಿದ್ದೀರಾ. It means social media ಅಂತಕ್ಕಂಥದ್ದು ಫ್ರೀ ಇಲ್ಲ, ಫ್ರೀ ಅಲ್ಲ. ಅದೇನೇನ್ ತೆಗೆದುಕೊಳ್ತಾ ಇದೆ? ನಿಮ್ಮಿಂದ ಮನಿನೂ ತೆಗೆದುಕೊತಾ ಇದೆ, ನಿಮ್ಮಿಂದ ಟೈಮನ್ನು ತೆಗೆದುಕೊತಾ ಇದೆ. ಇಷ್ಟೇ ಅಲ್ಲ, ನೀವು ನಾಳೆ ಸಕ್ಸಸ್ಫುಲ್ ಆಗ್ಬೇಕಾ ಅಥವಾ ಫೇಲ್ಯೂರ್ ಆಗ್ಬೇಕಾ ಡಿಸೈಡ್ ಮಾಡ್ತಾ ಇದೆ. Because ನಿಮ್ಮ ಫೀಲಿಂಗ್ಸ್ ನ ಕಂಟ್ರೋಲ್ ಮಾಡ್ತಾ ಇದೆ. ಸೊ ನಿಮ್ಮ ಗ್ರೋತ್, ನಿಮ್ಮ ರಿಯಲ್ ಸಕ್ಸಸ್, ನಿಮ್ಮ ಸ್ಟಡಿ ಅಥವಾ ನಿಮ್ ಏನೇ ಆಗಿರ್ಲಿ ಡಿಪೆಂಡ್ ಆಗಿರ್ತಕ್ಕಂಥದ್ದೇ ಈ dopamine. ಸೊ ಇಷ್ಟು. ಮತ್ತೆ ನಿನ್ನೆದೊಂದು ಒಂದು ವಿಡಿಯೋ, ಎರಡು ವಿಡಿಯೋವನ್ನ ನೋಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಏನಾದ್ರೂ ಡೌಟ್ ಇದ್ರೆ ನನ್ನನ್ನ ಕೇಳಿ. ಏನಾದ್ರು ಡೌಟ್ ಇದ್ರೆ ನೀವು ನನ್ನನ್ನ ಕೇಳಿ. ಎಸ್, ಇದೇ mentorship ಹೊಸ ಗ್ರೂಪ್. ಸಾರಿ, ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಕ್ಲಾಸ್ ಮುಗಿಸ್ಕೊಂಡು ವಿಡಿಯೋ ಮಾಡ್ತಿರೋದು. ಆರೋಗ್ಯ ಚೆನ್ನಾಗಿದೆ, ನಿದ್ರೆ ಮಾಡಿಲ್ಲ. ಒಂದ್ ತ್ರೀ ಫೋರ್ ಡೇಸ್ ಇಂದ ನಿದ್ರೆ ಮಾಡಿಲ್ಲ, ಒಂದ್ ಮೂರ್ ಮೂರ್ ಅವರ್ ಅಷ್ಟೇ ಮಾಡಿದ್ದೀನಿ. ಅದಕ್ಕೆ ಏನಾದ್ರು ಡೌಟ್ಸ್ ಇದೆಯಾ? ಮಾತಾಡಿ, ಮಾತಾಡೋಗಿದ್ರೆ ಮಾತಾಡಿ. I think ಏನು ಡೌಟ್ ಇಲ್ಲ ಅಂತ ಕಾಣಿಸ್ತಿದೆ, ಯಾರೋ ಏನು ಡೌಟ್ಸ್ ಕೇಳ್ತಿಲ್ಲ. ನೋಡಿ, ಕಮ್ಯುನಿಕೇಶನ್ ಕೋರ್ಸ್ ಇನ್ನ ಶುರು ಮಾಡಿಲ್ಲ, ಲಾಂಚ್ ಮಾಡಿಲ್ಲ. ಜಿ ಎಸ್ ಮುಗಿಲಿ, ಆಮೇಲೆ ನೋಡೋಣ. ಟೈಮ್ ಸಮಯಗಳಿದ್ರೆ ನಿಮಗೆ ಕಮ್ಯುನಿಕೇಶನ್ ಕೋರ್ಸ್ ಕೂಡ ಲಾಂಚ್ ಮಾಡಿಸ್ತೀನಿ.
ಇನ್ನ ಜಿಯೋಗ್ರಫಿ, ಹಿಸ್ಟ್ರಿ, ಮೆಂಟಾಲಿಟಿ ಆದ್ರೆ ನಮ್ ಕಂಪ್ಲೀಟ್ ಕೋರ್ಸ್ ಮುಗಿಯುತ್ತೆ ಜಿ ಎಸ್. ಹೇಳಿದೀನಲ್ವಾ, ಮೆಂಟಾಲಿಟಿ ಮತ್ತೆ ಹಿಸ್ಟ್ರಿ ಅಟ್ ಎ ಟೈಮ್ ಬೆಳಿಗ್ಗೆ ಸಂಜೆ ಹಾಕ್ಬಿಟ್ಟು ಒಂದು ಟ್ವೆಂಟಿ ಅಥವಾ ಟ್ವೆಂಟಿ ಡೇಸ್ ಅಥವಾ ಒನ್ ಮಂತ್ ಒಳಗಡೆ ಅದನ್ನ ಮುಗಿಸ್ಕೊಡ್ತೀವಿ. ಓಕೆ, ಬೇರೆ ಏನಾದ್ರು ಡೌಟ್ ಇದೆಯಾ ಸರ್? ಆದಿತ್ಯ ಸರ್? ಎಸ್, ಖಂಡಿತ ಮಾಡಿಸ್ತೀನಿ, don't worry. History ಒಂದು ವಾಸ್ಟ್ ಸಬ್ಜೆಕ್ಟ್, ಅದೊಂದು ಬೇಗ ಮಾಡಿಸ್ಬಿಟ್ರೆ ಮೆಂಟಾಲಿಟಿ ನಿಮ್ಗೊಂದು ಫಿಫ್ಟೀನ್ ಚಾಪ್ಟರ್ ಇರ್ತವೆ, ಬೇಗ ಆಗುತ್ತೆ. ಓಕೆ, ಖಂಡಿತ ಮಾಡಿಸ್ಕೊಡ್ತೀನಿ ಸರ್. ಓಕೆ, ಎಲ್ರಿಗೂ thank you so much. Bye, take care, see you.